ಬಿರು ಬೇಸಿಗೆಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಹೆಚ್ಚಾಗಿದೆ. ವಿಜಯನಗರದ ತಾಳೆ ಬಸಾಪುರ ಜನರಿಗೂ ಕೂಡ ಕುಡಿಯುವ ನೀರಿಗಾಗಿ ಸಮಸ್ಯೆ ಎದುರಾಗಿದೆ. ಕುಡಿಯುವ ನೀರಿಗೆ ನಿತ್ಯದ ಕೆಲಸವನ್ನ ಬಿಟ್ಟು ನಿಲ್ಲುವಂತಹ ಪರಿಸ್ಥಿತಿ ಎದುರಾಗಿದೆ. ಕೆಲಸಕ್ಕೆ ಹೋಗದೆ ನೀರಿಗಾಗಿ ಒಬ್ರು ಉಳಿದುಕೊಳ್ತಾ ಇದ್ದಾರೆ. ಎಂಟುನೂರು ಮನೆಗಳಿರುವಂತಹ ತಾಂಡದ ಮೂರು ವಾರ್ಡ್ಗಳು ಹಗರಿಬೊಮ್ಮನಹಳ್ಳಿ ವಿಧಾನಸಭೆ ಕ್ಷೇತ್ರದ ವ್ಯಾಪ್ತಿಗೆ ಬರುವಂತಹ ಈ ತಾಂಡದ ಜನರು ನಿತ್ಯ ನೀರಿಗಾಗಿ ಪರದಾಡುವಂತಹ ಸ್ಥಿತಿ ಇಲ್ಲಿ ಎದುರಾಗಿದೆ. ಅಧಿಕಾರಿಗಳು ಮತ್ತು ಕ್ಷೇತ್ರದ ಶಾಸಕರು ಇಷ್ಟೊಂದು ಸಮಸ್ಯೆ ಇದ್ರೂ ಕೂಡ ಆ ಒಂದು ವಾರ್ಡ್ ಕಡೆ ತಲೆನೇ ಹಾಕ್ತಾ ಇಲ್ಲ, ಯಾವುದೇ ರೀತಿಯ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅಂತ ಹೇಳಿ ಅಲ್ಲಿನ ಜನರು ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ. ವಿಜಯನಗರದ ತಾಳೆ ಬಸಾಪುರ ಜನರ ಗೋಳನ್ನ ಕೇಳೋರೇ ಇಲ್ಲ. ಕುಡಿಯುವ ನೀರಿಗಾಗಿ ಕೆಲಸಕ್ಕೆ ಹೋಗೋದನ್ನ ಬಿಟ್ಟು ಕೂಡ ಅವರು ನೀರಿಗಾಗಿ ಕಾಯುವಂತಹ ಸ್ಥಿತಿ. ಕೆಲಸಕ್ಕೆ ಹೋಗದೆ ನೀರಿಗಾಗಿ ಒಬ್ರು ನಿಂತ್ಕೊಳ್ಬೇಕಾಗತ್ತೆ. ಎಂಟುನೂರು ಮನೆಗಳಿರುವಂತಹ ತಾಂಡದ ಮೂರು ವಾರ್ಡ್ಗಳು ಹಗರಿಬೊಮ್ಮನಹಳ್ಳಿ ವಿಧಾನಸಭೆ ಕ್ಷೇತ್ರದ ವ್ಯಾಪ್ತಿಗೆ ಬರುತ್ತೆ. ಇಲ್ಲಿನ ಜನರು ನೀರಿಗಾಗಿ ನಿತ್ಯ ಪರದಾಡುವಂತಹ ಸ್ಥಿತಿ ಎದುರಾಗಿದೆ. ಆದರೂ ಕೂಡ ಯಾವುದೇ ರೀತಿಯ ಕ್ರಮವನ್ನ ತೆಗೆದುಕೊಳ್ತಾ ಇಲ್ಲ ಅಧಿಕಾರಿಗಳು ಹಾಗೂ ಕ್ಷೇತ್ರದ ಶಾಸಕರು. ಹಾಗಾಗಿ ತಮ್ಮ ಅಳಲನ್ನ ತೋಡ್ಕೊಳ್ತಾ ಇದ್ದಾರೆ.
ಅತ್ಯಂತ ಶಕ್ತಿಶಾಲಿ ಹಿಂದೂ ಆಡಳಿತಗಾರರಲ್ಲಿ ಒಬ್ಬರಾಗಿದ್ರು. ಕೃಷ್ಣದೇವರಾಯರು ಆಳಿದ ಸಾಮ್ರಾಜ್ಯ ಸಮಾಜಕ್ಕೆ ಸಾಕಷ್ಟು ಕೊಡುಗೆ ಕೊಟ್ಟಿತ್ತು. ಅದರಲ್ಲಿ ಹಂಪಿ ನಗರ ಕಟ್ಟಿದ್ದು ಕೂಡ ಒಂದಾಗಿದೆ. ದೇವಾಲಯದಲ್ಲಿ ಮುಖ್ಯ ಗೋಪುರದ ತಲೆ ಕೆಳಕಾದ ನೆರಳು. ವಿರೂಪಾಕ್ಷ ದೇವಾಲಯದಲ್ಲಿ ಇನ್ನೊಂದು ಆಶ್ಚರ್ಯಕರ ಸಂಗತಿ ಇದೆ. ಅದೇನಪ್ಪಾ ಅಂದ್ರೆ.
ಈ ಕುರಿತಂತೆ ನಮ್ಮ ಪ್ರತಿನಿಧಿ ಮಂಜುನಾಥ್ ಹಿರೇಮಠ್ ಅಲ್ಲಿನ ಜನರೊಂದಿಗೆ ಮಾತುಕತೆಯನ್ನ ನಡೆಸಿದ್ದಾರೆ. ನೋಡೋಣ ಬನ್ನಿ.
ನಾವಿವತ್ತು ವಿಜಯನಗರ ಜಿಲ್ಲೆ ಹೊಸಪೇಟೆ ತಾಲೂಕಿನ ತಾಳೆಬಸಾಪುರ ತಾಂಡದ ಬಳಿ ಇದ್ದೀವಿ. ನೋಡ್ಬೋದು, ಇದು ಈ ಕ್ಷೇತ್ರ, ಈ ಗ್ರಾಮ ಏನಿದೆ ಹಗರಿಬೊಮ್ಮನಹಳ್ಳಿ ಕ್ಷೇತ್ರದ ವ್ಯಾಪ್ತಿಗೆ ಬರ್ತದೆ ಮತ್ತು ಹೊಸಪೇಟೆ ತಾಲೂಕಿನ ಗಡಿ ಗ್ರಾಮ ಕೂಡ ಹೌದು. ನೋಡ್ಬೋದು, ಈಗಾಗಲೇ ಬಿರು ಬೇಸಿಗೆ ಆರಂಭ ಆಗಿರ್ತಕ್ಕಂಥದ್ದು, ಕುಡಿಯುವ ನೀರಿಗಾಗಿ ಹಾಹಾಕಾರ ಎದುರಾಗಿದೆ. ಇನ್ನೊಂದ್ ಕಡೆ ತುಂಗಭದ್ರಾ ಜಲಾಶಯ ಕೂದಲೆಳೆ ಅಂತರದಲ್ಲಿ ಇದ್ರೂ ಕೂಡ ಈ ಗ್ರಾಮಕ್ಕೆ ಕುಡಿಯುವ ನೀರಿನ ಬರ ಮಾತ್ರ ತಪ್ಪಿಲ್ಲ ಅಂತಾನೆ ಹೇಳ್ಬೋದು. ಈ ಗ್ರಾಮಸ್ಥರು ಎಲ್ಲ ಕೆಲಸವನ್ನು ಬಿಟ್ಟು ಬೆಳ್ಳಂ ಬೆಳಗ್ಗೆ ನೀರಿಡಿಲಕ್ಕೆ ಎಲ್ಲ ಕೆಲಸವನ್ನ ಬದಿಗೊತ್ತಿ ಬಂದಿರತಕ್ಕಂಥದ್ದು ಕೂಡ ನಾವು ಗಮನಿಸ್ತಾ ಇದೀವಿ. ನೋಡ್ಬೋದು ಯಾವ ರೀತಿಯಾಗಿ ಸರತಿ ಸಾಲಿನಲ್ಲಿ ಬಿಂದಿಗೆಗಳನ್ನ ಇಟ್ಟಿದ್ದಾರೆ. ಎಲ್ಲ ಕೆಲಸ ಬಿಟ್ಟು ಕೇವಲ ಕುಡಿಯ ನೀರಿಗೋಸ್ಕರ ಇವರು ತಮ್ಮೆಲ್ಲ ಸಮಯವನ್ನ ಮೀಸಲಿಟ್ಟಿದ್ದಾರೆ ಅಂತಾನೆ ಹೇಳ್ಬೋದು. ಇಲ್ಲಿ ಯಾವ ರೀತಿ ಸಮಸ್ಯೆ ಇದೆ, ಈ ಜನ ಯಾವ ರೀತಿಯಾದಂತಹ ಸಮಸ್ಯೆಯನ್ನ ಫೇಸ್ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ಕೂಡ Zee Kannada News ಲೈವ್ ಆಗಿ ತೋರಿಸ್ತಾ ಇದೆ. ಅವ್ರನ್ನು ಕೂಡ ಮಾತಾಡಿಸ್ತಾ ಹೋಗ್ತೀವಿ ನಾವು. ಅಮ್ಮ, ಯಾವಾಗಿಂದ ಈ ನೀರಿನ ಸಮಸ್ಯೆ ಬರುತ್ತೆ? ಏನ್ ಸಮಸ್ಯೆ ಇದೆ ನಿಮ್ಗೆ?
ಪೈಪ್ ಮಾಡಿದ್ರು, ಒಂದು ವರ್ಷದಿಂದ ನೀರೇ ಇಲ್ಲ.
ಓಕೆ.
ಆಮೇಲೆ ಪೈಪ್ ತೆಗಿತೀವಿ, ಹೊಳೆ ನೀರ್ ಬಿಡ್ತೀವಿ ಅಂದ್ರು, ಅದನ್ನು ಬಿಡ್ತಾ ಇಲ್ಲ. ಅವ್ರು ಬಿಡ್ತಾರ ಬಿಡ್ತಾರ ಅಂತ ಕಾದು ಕಾದು ಸಾಕಾದ್ ಅದು ಬಿಡೋದೇ ಇಲ್ಲ. ನಾವು ಹೋಗ್ಬೇಕು, ಅವ್ರ ಮನೆ ಹತ್ರ ಹೋಗ್ಬೇಕು, ನೀರ್ ತರ್ಬೇಕು. ಅದು ಬಿಟ್ರೆ ಬಿಡೋದಿಲ್ಲ. ಇಲ್ಲ, ಅವು ಬಾಣ್ತ್ಯಾರು ಮನ್ಯಾಗ, ಒಬ್ಬೊಬ್ರ ಮನ್ಯಾಗ ಬಾಣ್ತ್ಯಾರು ಇರ್ತಾರೆ, ಒಬ್ಬೊಬ್ರ ಮನ್ಯಾಗ ಏನೇನೋ ಸಮಸ್ಯೆ ಇದೆ. ಅದು ಯಾರ ಹತ್ರ ಹೋಗಿ ಹೇಳ್ಬೇಕು ನಾವು? ನೀರಿಲ್ಲ ಏನಿಲ್ಲ. ಅದು ಹೋಗ್ಬೇಕು, ಪಂಚಾಯತ್ ಅಧ್ಯಕ್ಷ ಹೇಳ್ಬೇಕು. ನಾವೇನ್ ಮಾಡೋದು, ಬಿಟ್ಟಿವಲ್ಲ ಅಂತಾರೆ. ಆ ಕಡೆ ಓಣ್ಯಾಗ ನೀರ್ ಬರೋದು, ಈ ಕಡೆ ಓಣ್ಯಾಗೆ ಇಲ್ಲ. ಒಂದೇ ಓಣೆಗೆ ನೀರೇ ಇಲ್ಲ, ಒಂದು ವರ್ಷದ ನೀರೇ ಇಲ್ಲ. ಅದಕ್ಕೆ ಆಕಳ ಅದು ಇದು ಎಲ್ಲ ಜೋಪಾನ ಮಾಡ್ಕೊಂತೀವಿ. ಆ ಆಕಳಕ್ಕೆ ನೀರಿಲ್ಲ ಅಂದ್ರೆ ಜನ ಸಾಯ್ದ್ರೆ ಸಾಯ್ಲಿ, ಆ ಆಕಳ ಹೊರಿಕರ ಸತ್ರೆ ನಾವೇನ್ ಮಾಡ್ಬೇಕು? ಅದು ಕಷ್ಟ ಬಂದು ನಾವು ತಗೊಂಡಿದೀವಿ. ಆ ಆಕಳಕ್ಕೆ ನೀರಿಲ್ಲ ಅಂದ್ರೆ ನಾವು ಸಾಯ್ಬೇಕು ನೋಡು. ಅವು ಜನ ಸಣ್ಣ ಸಣ್ಣ ಮಕ್ಕಳು ಹೇಳ್ಕೊಂಡು ಬಂಡಿ ದುಕ್ಕೊಂಡೆ ಹೋಗ್ಬೇಕು, ಇನ್ನ ತರ್ಬೇಕು, ಬಂಡಿ ದುಕ್ಕೊಂಡು ಹೋಗ್ಬೇಕು, ತರ್ಬೇಕು. ಇಲ್ಲ ಅಂದ್ರೆ ಹಂಗೆ ಸಾಯ್ಬೇಕು. ಇಲ್ಲ ಅಂದ್ರೆ ಅವ್ರು ಜಗಳ ಜಗಳ ಕೊಡ್ಪಾನ ಕೊಡ್ಪಾನ ಕೂದ್ಲೆ ಕೂದ್ಲೆ ಹೇಳ್ಕೊಂಡೆ ಜಗಳ ಮಾಡ್ಬೇಕು ನೋಡು.
ಹಾಗೆ ಇನ್ನೊಬ್ಬ ಮಹಿಳೆ ಇದಾರ, ಅವ್ರನ್ನೇ ಮಾತಾಡ್ತಾ ಹೋಗ್ರಿ. ಅಮ್ಮ, ಈಗ ಬೆಳಿಗ್ಗೆ ಆದ ತಕ್ಷಣ ನೀವು ನೀರ್ ಹಿಡಿಯೋದೇ ಕೆಲ್ಸನ? ಯಾವ ಏನ್ ಏನಿದೆ ಕೆಲಸ? ಬರೀ ನೀರ್ ಹಿಡಿಯೋದೇ ಕೆಲಸ?
ಅಣ್ಣ ರೀ, ನಾವು ನೀ ಹೊಲದ ಕೆಲ್ಸಕ್ಕೆ ಹೋಗ್ಬೇಕಂದ್ರ ನೀರ್ ಫಸ್ಟ್ ನೀರ್ ಹಿಡಿಬೇಕು, ಮನಿ ಕೆಲಸ ಮಾಡ್ಕೊಂಡು ನೀರ್ ಹಿಡ್ಕೊಂಡು ಆಮೇಲೆ ಹೊಲದ ಬದುಕಿಗೆ ಹೋಗ್ಬೇಕ್ರಿ. ಅವಾಗ ನೀರ್ ಇಲ್ದಕ್ಕ ನಾವ್ ಒಂದ್ ದಿವಸ ಒಂದ್ ಒಬ್ಬರ ಮನ್ಯಾಗ ಇರ್ಬೇಕ್ರಿ. ನಾವು ನೀರಿನ ಸಲುವಾಗಿ ಆಗಿದ್ರ ಇರ್ಬೇಕು, ನೀರ್ ಸಿಗ್ಲಿಕ್ರ ಎಲ್ಲಿನಾರು ಹೋಗಿ ಹಿಡ್ಕೊಂಡ್ ಬರ್ಬೇಕು. ನಮ್ ನಲ್ಯಾಗ ಒಂದ್ ವರ್ಷ ಆಯ್ತ್ರಿ ನೀರ್ ಬಿಟ್ಟಿಲ್ಲ.
ಓಕೆ, ಇದು ಇಲ್ಲಿರ್ತಕ್ಕಂತ ಗ್ರಾಮಸ್ಥರು ನೀರಿಗಾಗಿ ತಾವು ಪಡ್ತಾ ಇರ್ತಕ್ಕಂಥ ಕಷ್ಟಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಜಿಲ್ಲಾಡಳಿತ ಟಾಸ್ಕ್ ಫೋರ್ಸ್ ಅನ್ನು ಕೂಡ ರಚನೆ ಮಾಡಿರ್ತಕ್ಕಂಥದ್ದು. ಯಾಕಂತ ಹೇಳಿದ್ರೆ ಬಿರು ಬೇಸಿಗೆ ಆರಂಭ ಆದಾಗ ಕುಡಿಯೋ ನೀರಿಗೆ ಮೊದಲನೇ ಆದ್ಯತೆ ಕೊಡಬೇಕು. ಈ ನಿಟ್ಟಿನಲ್ಲಿ ಜಿಲ್ಲಾಡಳಿತ ಕೂಡ ಗಮನಿಸಬೇಕಾಗುತ್ತೆ. ಮತ್ತೊಂದ್ ಕಡೆ ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷೆ ಯೋಜನೆಯಾದಂತಹ ಜಲಜೀವನ್ ಮಿಷನ್ ಕೂಡ ಹಳ ಹಿಡಿದಿರ್ತಕ್ಕಂಥದ್ದು. ಈ ನಿಟ್ಟಿನಲ್ಲಿ ಸಂಬಂಧಪಟ್ಟಂತ ಇಲಾಖೆ ಅಧಿಕಾರಿಗಳು ಈ ಕಡೆ ಗಮನ ವಹಿಸ್ತಾರ ಅದ್ ನೋಡಿದೆ. ವಿಜಯದಿಂದ ಮಂಜುನಾಥ್, ಜೀನಿ.